ಎಲ್ಲರಿಗೂ ನಮಸ್ಕಾರಗಳು. 8th standard Kannada lesson ಪಾಠ 3 ಗಾಂಧೀಜಿಯ ಬಾಲೆ. ಈ ಪಾಠದ ಪದಗಳ ಅರ್ಥ, ಸ್ವಂತ ವಾಕ್ಯಗಳು, ವಿರುದ್ಧ ವಾಕ್ಯಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಅಕ್ಷರಸ, ಗಾಂಧೀಜಿಯವರ ಮಾತುಗಳು ಅಕ್ಷರಸ ನಂಬುವಂಥದ್ದು. ಸೂರೆಗೊಳ್ಳು, ನಮ್ಮ ಶಿಕ್ಷಕರ ಮಾತು ನಮ್ಮ ಮನವನ್ನು ಸೂರೆಗೊಳ್ಳುತ್ತದೆ. ಸ್ಫೂರ್ತಿ, ಸ್ವಾಮಿ ವಿವೇಕಾನಂದರ ಮಾತುಗಳು ನಮಗೆ ಸ್ಫೂರ್ತಿಯಾಗುವಂತೆ ಇವೆ. ಆದರ್ಶ, ನನಗೆ ಗಾಂಧೀಜಿಯವರು ಆದರ್ಶವಾಗಿದ್ದಾರೆ. ಕರ್ತವ್ಯ, ಗುರು ಹಿರಿಯರ ಮಾತುಗಳನ್ನು ಪಾಲಿಸುವುದು ನಮ್ಮ ಕರ್ತವ್ಯವಾಗಿದೆ. ಇನ್ನು ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸತ್ಯ, ಅಸತ್ಯ, ಹಗಲು, ರಾತ್ರಿ, ಯೋಗ, ಯೋಗ್ಯ, ಅಯೋಗ್ಯ, ದಡ್ಡ, ಜಾಣ, ಪ್ರಶ್ನೆ, ಉತ್ತರ, ಆಸಕ್ತಿ, ನಿರಾಸಕ್ತಿ. ಬಿಡಿಸಿ ಬರೆಯಿರಿ. ನ್ಯಾಯಾಲಯ, ನ್ಯಾಯ ಪ್ಲಸ್ ಆಲಯ. ವಿದ್ಯಾಭ್ಯಾಸ, ವಿದ್ಯೆ ಪ್ಲಸ್ ಅಭ್ಯಾಸ. ವಿದ್ಯಾರ್ಥಿ, ವಿದ್ಯೆ ಪ್ಲಸ್ ಆರ್ಥಿ, ವಿದ್ಯಾರ್ಥಿ. ಮತ್ತೊಂದು, ಮತ್ತು ಪ್ಲಸ್ ಒಂದು, ಮತ್ತೊಂದು. ಶಾಲೆಯನ್ನು, ಶಾಲೆ ಪ್ಲಸ್ ಅನ್ನು, ಶಾಲೆಯನ್ನು. ಇನ್ನು ತತ್ಸಮ ತದ್ಭವ ರೂಪ. ಅಕ್ಷರ, ಅಕ್ಕರ, ಪುಸ್ತಕ, ಹೊತ್ತಿಗೆ, ವರ್ಷ, ವರುಷ, ನಿತ್ಯ, ನಿಚ್ಚ, ಕತೆ, ಕಥಾ. ಈ ಪಾಠದ ಪ್ರಶ್ನೆ ಉತ್ತರಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.